ನಮಸ್ತೆ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಟೈಲ್ಸ್ ಲೇಯಿಂಗಲ್ಲಿ ಕೆಲವೊಂದು ಇಶ್ಯೂಸ್ ಇರುತ್ತೆ. ಅದೆಲ್ಲ ಹೇಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಅಂತ ಕೇಳಿದ್ರಿ. ಸೊ ಅದನ್ನು ನಂದು ಎರಡು ವರ್ಷ ಆಯಿತು ಈಗ ನಾನು ಸ್ಮಾರ್ಟ್ ಮಾರ್ಬಲ್ಸ್ ಹಾಕ್ಸಿ. ನಿಮಗೆಲ್ಲ ಗೊತ್ತಿತ್ತು ಆಲ್ರೆಡಿ, ನಾನು ಸ್ಮಾರ್ಟ್ ಮಾರ್ಬಲ್ ಬಗ್ಗೆ ಎರಡು ವೀಡಿಯೋಸ್ ಹಾಕಿದ್ದೀನಿ, ಹೇಗೆ ಪರ್ಚೇಸ್ ಮಾಡಿದೆ, ಆಮೇಲೆ ಹೇಗೆ ಲೇಯಿಂಗ್ ಮಾಡಿದೆ ಅಂತ. ಬಟ್ ಲೇಯಿಂಗ್ ಆದಮೇಲೆ ಹೇಗೆ ಬಿಹೇವ್ ಆಗುತ್ತೆ ಒಂದು ಎರಡು ವರ್ಷ ಆದಮೇಲೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. I think ಇದು ತುಂಬ ಇಂಪಾರ್ಟೆಂಟು. ಯಾಕಂದರೆ ಲೇಯಿಂಗ್ ನನಗೆ ಗೊತ್ತಿರೋ ಹಾಗೆ ಕಾ ನಾವು ಮಾರ್ಬಲ್ಸ್ ಅಥವಾ ಟೈಲ್ಸ್ ಏನು ಕಾಸ್ಟ್ ಕೊಟ್ಟು ತೊಗೊಳ್ತೀವೋ, ಲೇಯಿಂಗಿಗೂ ಹೆಚ್ಚು ಕಮ್ಮಿ ಅದೇ ಕಾಸ್ಟ್ ಕೊಡಬೇಕಾಗುತ್ತೆ, ಅದೇ ಪ್ರೈಸೇ ಇರುತ್ತೆ. ಸೊ ಹಾಗಾಗಿ ಲೇಯಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟು. ಲೇಯಿಂಗ್ ಮಾಡಾದ್ಮೇಲೆ ಏನೇನು ಏನೋ ಇಶ್ಯೂಸ್ ಬರುತ್ತೆ. ಫಾರ್ ಎಕ್ಸಾಂಪಲ್, ನಾವು ಹಿಂಗೆ ತಟ್ಟಿದಾಗ ಕೆಲವೊಂದು ಕಡೆ ಹಾಲೋ ಇರುತ್ತೆ, ಸೌಂಡ್ ಬರುತ್ತೆ. ಕೆಲವೊಂದು ಕಡೆ ಏನೋ ಶಾರ್ಪ್ ಎಡ್ಜಸ್ ಇರುತ್ತೆ. ಕೆಲವೊಂದು ಕಡೆ ಎಪಾಕ್ಸಿ ಕರೆಕ್ಟಾಗಿ ಫಿಲ್ ಮಾಡಿರಲ್ಲ. ಈ ಥರ ಸುಮಾರು ಇಶ್ಯೂಸ್ಗಳಿದ್ದಾವೆ. ಅದೆಲ್ಲ ಒಂದೊಂದಾಗಿ ಹೇಳ್ತೀನಿ. I think ನೀವು ಟೈಲ್ಸ್ ಲೇಯಿಂಗ್ ಮಾಡೋಕ್ಕಿಂತ ಮುಂಚೆ ಈ ಪಾಯಿಂಟ್ಸ್ ಎಲ್ಲ ನೀವು ನೆನಪಲ್ಲಿ ಇಟ್ಕೊಳ್ಳಿ. ಸೊ ಖುದ್ದು ನೀವೇ ನಿಂತ್ಕೊಂಡು ಮಾಡಿಸಿ. I think ಸುಮ್ ಒಂದು ಅಟ್ಲೀಸ್ಟ್ ಒಂದು ತುಂಬ ವರ್ಷಕ್ಕೆ ಡ್ಯೂರಬಿಲಿಟಿ ತುಂಬ ಚೆನ್ನಾಗಿರುತ್ತೆ. ಒಂದು ಕಾಮನ್ ಇಶ್ಯೂ ಏನಂದರೆ ಹಾಲೋ ಪ್ಯಾಚ್. ಅಂದರೆ ನೀವು ಟೈಲ್ಸ್ನ ತಟ್ಟಿದಾಗ ಒಂದು ಕಡೆ ಟೊಳ್ ಸೌಂಡ್ ಬರುತ್ತೆ, ಒಂದು ಕಡೆ ಸಾಲಿಡ್ ಸೌಂಡ್ ಬರುತ್ತೆ. ಅದು ಯಾಕಂದರೆ ನೋಡಿ, ಲೈ ಮಾಡುವಾಗ ಈ ಥರ ದೊಡ್ಡ ದೊಡ್ಡ four by six, four by eight ಮಾಡುವಾಗ ಮಡ್ಡಿನ ಲೆವೆಲ್ ಮಾಡಿಕೊಂಡು ಜಿಗ್ಜಾಗ್ ಪ್ಯಾಟರ್ನ್ ಹಾಕೊಂಡು ಕೂರಿಸ್ತಾರೆ. ಬಟ್ ಒಂದೊಂದು ಕಡೆ ನೀಟಾಗಿ ಆ ಜಿಗ್ಜಾಗ್ ಪ್ರೊಫೈಲ್ ಹಾಕಿರಲ್ಲ. ಸೊ ಹಾಗಾಗಿ ಆ ಡ್ರೈ ಆದಮೇಲೆ ಆ ಸೌಂಡ್ ಬರುತ್ತೆ. ಸಿ, ಹೇಗೆ ಅಂತ ನಾನು ತೋರಿಸ್ತೀನಿ ನೋಡಿ. ನೀವು ಜನರಲ್ ಆಗಿ ಟೈಲ್ಸ್ನ ಒಂದು ಕಡೆ ಹೊಡೆದಾಗ ಸಾಲಿಡ್ ಸೌಂಡ್ ಬರುತ್ತೆ. ಅದೇ ಇನ್ನೊಂದು ಕಡೆ ನೋಡಿ ತಟ್ಟಿದಾಗ ಒಂಥರ ಟೊಳ್ಳಿನ ಸೌಂಡ್ ಬರುತ್ತೆ, ಹಾಲೋ ಸೌಂಡ್ ಬರುತ್ತೆ. ಅದಕ್ಕೆ ಏನಂದರೆ ಕೆಳಗಡೆ ವಾಕ್ಯೂಮ್ ಕ್ರಿಯೇಟ್ ಆಗಿರುತ್ತೆ. ಮಡ್ಡಿ ಡ್ರೈ ಆಗ ಅಲ್ಲಿ ಮಡ್ಡಿ ಕರೆಕ್ಟಾಗಿ ಹೋಗಿರಲ್ಲ. ಸೊ ಅದಕ್ಕೆ ಪ್ರಾಪರಾಗಿ ಹೇಳಿ ಲೆವೆಲರ್ ಚೆಕ್ ಮಾಡಿಕೊಂಡು ನೀಟಾಗಿ ಫಿಲ್ ಮಾಡಿ. ಒಂದಕ್ಕೆ ಹತ್ತು ಸಲ ಹೇಳಿ ಪ್ರಾಪರಾಗಿ ಫಿಲ್ ಮಾಡಿಸಿ. ಟೈಲ್ ಲೇಯಿಂಗ್ ಆದಮೇಲೆ ಗೃಹಪ್ರವೇಶದವರೆಗೂ ನಾವು ಈ ಥರ ಸೇಫ್ ಗಾರ್ಡ್ ಮಾಡಬೇಕು. ಪಿ ಒ ಪಿ ಹಾಕಿನೋ ಅಥವಾ ಕವರ್ ಹಾಕಿನೋ ಈ ಥರ ನಾವು ಮಾರ್ಬಲ್ಸ್ನ ಸೇಫ್ ಮಾಡಬೇಕು. ಯಾಕಂದರೆ ಇಂಟೀರಿಯರ್ ಮಾಡುವಾಗ ಹ್ಯಾಮರ್ ಎಲ್ಲ ಟಚ್ ಮಾಡಿ ಡ್ಯಾಮೇಜ್ ಮಾಡ್ತಾರೆ. ಸೊ ಬೆಟರ್ ಈ ಥರ ಪಿ ಒ ಪಿ ಪೋರ್ ಮಾಡಿ ಆಮೇಲೆ ತೆಗೆಸ್ಕೋಬೋದು. ಈಸಿಯಾಗಿ ತೆಗೆದು ಒನ್ ಅವರಲ್ಲಿ ಎಲ್ಲ ತೆಗುತ್ತಾರೆ. ಸೊ ಪ್ರೊಟೆಕ್ಷನ್ನು ತುಂಬ ಇಂಪಾರ್ಟೆಂಟ್ ಆಗಿರೋ ಟಾಪಿಕ್ ನನಗೆ ಗೊತ್ತಿರೋ ಹಾಗೆ. ಈ ಸ್ಪೇಸಿಂಗು ಮತ್ತು ಅದೆಸಿವ್ ಇದೆಯಲ್ಲ, ಇದು ಟೆಕ್ನಿಕಲಿ ಮತ್ತು ಅಸ್ಥೆಟಿಕಲಿ ಎರಡೂ ತುಂಬ ಇಂಪಾರ್ಟೆಂಟು. ಟೆಕ್ನಿಕಲಿ ಅಂದರೆ ಥರ್ಮಲ್ ಎಕ್ಸ್ಪಾನ್ಷನ್ ಆಗುತ್ತೆ, ಗುಡ್ ಅದೆಸಿವ್ ಬಾಂಡಿಂಗ್ ಕೊಡುತ್ತೆ. ಸೊ ಹಾಗಾಗಿ ಈ ಸ್ಪೇಸಿಂಗ್ ಮತ್ತು ಅದೆಸಿವ್ಸ್ ಎಪಾಕ್ಸಿ ಏನಾಗ್ತೀವೋ ಅದು ತುಂಬ ಇಂಪಾರ್ಟೆಂಟು. ಸೊ ಅದಕ್ಕೆ ಏನು ಮಾಡಬೇಕಂದ್ರೆ ಈಕ್ವಲ್ ಆಗಿ ಈ ಥರ ಸ್ಪೇಸರ್ನ ಯೂಟಿಲೈಸ್ ಮಾಡಿ. ಪ್ಲಾಸ್ಟಿಕ್ ಸ್ಪೇಸರ್ಗಳು ಸಣ್ಣ ಸಣ್ಣದು ಬರುತ್ತೆ, ಅದನ್ನು ಇಟ್ಬಿಟ್ಟು ಆಮೇಲೆ ಟೈಲ್ಸ್ ಲೈಯಿಂಗ್ ಮಾಡಿದ್ರೆ ಪ್ರಾಪರಾಗಿ ಗ್ಯಾಪ್ ಫಾರ್ಮ್ ಆಗುತ್ತೆ. ಅಲ್ಲಿ ನಾವು ಎಪಾಕ್ಸಿ ಫಿಲ್ ಮಾಡಿದ್ರೆ ತುಂಬ ನೀಟಾಗಿ ಕಾಣುತ್ತೆ. ವೈಟ್ ಇರುವಾಗ ವೈಟ್ ಹಾಕಬೇಕು, ಬ್ಲಾಕ್ ಕಡೆ ಬ್ಲಾಕ್ ಟೈಲ್ಸ್ ಇದ್ದಾಗ ಬ್ಲಾಕ್ ಹಾಕಬೇಕು. ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ಡ್ಯೂರಬಿಲಿಟಿನೂ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಸ್ಪೇಸರ್ ತುಂಬ ಇಂಪಾರ್ಟೆಂಟ್. ಮನೆ ಪ್ಲಾಸ್ಟಿಂಗ್ ಮಾಡಿಸ್ಬೇಕಾದ್ರೆ ನಾನು ಏನು ತೋರಿಸ್ತಾ ಇದ್ದೀನಲ್ಲ ಈಗ ಕೆಳಗಡೆ ಆರೋ ಮಾರ್ಕಲ್ಲಿ, ಅಷ್ಟು ಗ್ಯಾಪ್ ಬಿಟ್ಕೊಂಡಿರಿ. ಅಲ್ಲಿ ಪ್ಲಾಸ್ಟಿಂಗ್ ಮಾಡ್ಸೋಕೆ ಹೋಗಬೇಡಿ. ಯಾಕಂದರೆ ಇದೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟು. ಸ್ಕರ್ಟಿಂಗ್ ಮಾಡಬೇಕಾದ್ರೆ ಮತ್ತೆ ಟೈಲ್ ಲೈಯಿಂಗ್ ಅವರು ಅಲ್ಲಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ, ಎಕ್ಸ್ಟ್ರಾ ಕೆಲಸ, ಗೋಡೆ ಡ್ಯಾಮೇಜ್. ಸೊ ಹಾಗಾಗಿ ನೀವು ಅಲ್ಲಿ ಪ್ಲಾಸ್ಟಿಂಗ್ ಮಾಡಿಸಿಲ್ಲ ಅಂದರೆ ಇವರು ಈಸಿಯಾಗಿ ಅಲ್ಲಿ ಸಿಮೆಂಟ್ ಹಾಕ್ಬಿಟ್ಟು ಸ್ಕರ್ಟಿಂಗ್ ಹಾಕ್ತಾರೆ. ಇದು ಒಂಥರ ಏನು ಹೇಳೋದು, ಟೈಮ್ ಸೇವಿಂಗು ಮತ್ತು ನಮ್ಮ ಗೋಡೆನೂ ತುಂಬ ಡ್ಯಾಮೇಜ್ ಆಗಲ್ಲ. ಸೊ ಸ್ಕರ್ಟಿಂಗ್ಗೆ ಸ್ಪೇಸಿಂಗ್ ಕೊಡೋದು ಪ್ಲಾಸ್ಟಿಂಗ್ ಟೈಮಲ್ಲಿ ತುಂಬ ಇಂಪಾರ್ಟೆಂಟು. ಇದು ಒಂಥರ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್.
ಇನ್ನೊಂದು ಇಂಪಾರ್ಟೆಂಟ್ ನನಗೇನು ಅನ್ನಿಸ್ತು ಅಂದರೆ, ಸಿ ನಾವು ಟಾಯ್ಲೆಟಿಗೆ ಫ್ಲೋರಿಂಗ್ ಹಾಕ್ಸೋಕ್ಕಿಂತ ಮುಂಚೆ ವಾಟರ್ ಸೀಪೇಜ್ ಆಗಿ ಗೋಡೆ ಎಲ್ಲ ನೆನೆಯೋದು ನೋಡಿರ್ತೀವಿ. ಅದಕ್ಕೆ ಏನು ಮಾಡಬೇಕಂದ್ರೆ, ಇದನ್ನು ಹಾಕೋಕ್ಕಿಂತ ಮುಂಚೆನೇ ಕೆಳಗಡೆ ವಾಟರ್ ಪ್ರೂಫಿಂಗ್ ಮಾಡಿಸಿ ಟೈಲ್ ಮಾಡೋದು ಟೈಲಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟ್. ಎರಡನೇದು, ನೀವೇನೇನು ನೋಡ್ತಾ ಇದ್ದೀರಿ, ಇದು ಔಟ್ಲೆಟು. ಸೊ ಈ ಸ್ಲೋಪ್ ಹಿಂಗಿದೆ ಮತ್ತು ಹೀಗೊಂದಿದೆ. ಸೊ ಅದಕ್ಕೆ ಏನು ಮಾಡಬೇಕು, ನಾವು ಸ್ಲೋಪ್ ಕರೆಕ್ಟಾಗಿದೆಯಾ ಅಂತ ಹೇಳ್ಬಿಟ್ಟು, ಅಂದರೆ ವಾಟರ್ ಕರೆಕ್ಟಾಗಿ ಫ್ಲೋ ಆಗ್ತಿದೆಯಾ ಅಂತ ಹೇಳ್ಬಿಟ್ಟು ನೀವು ಲೆವೆಲರ್ ಇಟ್ಟು ಚೆಕ್ ಮಾಡಿಸ್ಬೋದು, ಇಲ್ಲ ಮಾರ್ಬಲ್ಸ್ ಹಾಕಿ ಚೆಕ್ ಮಾಡಿಸ್ಬೋದು, ಮಾರ್ಬಲ್ ಬಾಲ್ಸ್ ಹಾಕಿಸಿ. ಸೊ ಸ್ಲೋಪಿಂಗ್ ತುಂಬ ಇಂಪಾರ್ಟೆಂಟ್ ಟಾಯ್ಲೆಟಲ್ಲಿ, ಯಾಕಂದರೆ ವಾಟರ್ ಫ್ಲೋ ಆಗೋಂಥದ್ದು. ಸೊ ಅದೇ ಥರ ಅದಕ್ಕಿಂತ ತುಂಬ ಇಂಪಾರ್ಟೆಂಟು ಕೆಳಗಡೆ ವಾಟರ್ ಪ್ರೂಫ್ ಮಾಡಿಸಿ ಟೈಲ್ ಲೈ ಮಾಡೋದು ಬಾತ್ರೂಮಲ್ಲಿ ಇಂಪಾರ್ಟೆಂಟು. ಈ ಐದು ಕೀ ಮಿಸ್ಟೇಕ್ಗಳು ನಡೆದೋಗುತ್ತೆ ಜನರಲಾಗಿ. ಸೊ ಈ ವಿಡಿಯೋ ನೋಡಾದಮೇಲೆ ನೀವು ಯಾರು ಆ ಮಿಸ್ಟೇಕ್ಗಳನ್ನ ಮಾಡೋಲ್ಲ ಅಂದ್ಕೊಳ್ತೀನಿ. ಇದೇ ಥರ ಇನ್ನೂ ತುಂಬ ಇದೆ ಏನೋ ಟೈಲ್ ಲೈಯಿಂಗ್ ರಿಲೇಟೆಡು. ನಿಮಗೆ ಇಂಟ್ರೆಸ್ಟಿಂಗ್ ಇದ್ರಲ್ಲಿ ಆ ಪಾಯಿಂಟ್ಸ್ಗಳನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕವರ್ ಮಾಡ್ತೀನಿ. ಸಿಗೋಣ.